ಕೊಡಗಿನ ಮೂಲ ನಿವಾಸಿಗಳಾದ ಕೊಡವರ ಸಾಂಪ್ರದಾಯಿಕ ಹಬ್ಬಗಳಾದ ಕೈಲ್ಪೊಳ್ದು, ಹುತ್ತರಿ, ಬಿಸು ಚಂಗ್ರಾಂದಿ, ಕಾವೇರಿ ಚಂಗ್ರಾಂದಿ ಹಬ್ಬಗಳನ್ನು ಹೊರತುಪಡಿಸಿದರೆ ಕೊಡಗಿನಲ್ಲಿ ಮುಖ್ಯವಾಗಿ ಶ್ರದ್ಧಾಸಕ್ತಿಗಳಿಂದ ಆಚರಿಸಲ್ಪಡುವುದು ಗ್ರಾಮ ದೇವತೆಗಳ ಹಬ್ಬ. ಕೊಡಗಿನ ಪ್ರತಿಯೊಂದು ಗ್ರಾಮಗಳಲ್ಲಿಯೂ ಗ್ರಾಮ ದೇವತೆಗಳಿಲ್ಲದ ಗ್ರಾಮಗಳೇ ಇಲ್ಲವೆನ್ನಬಹುದು. ಕೊಡಗಿನಾದ್ಯಂತ ಈ ಗ್ರಾಮ ದೇವತೆಗಳ ಹಬ್ಬದ ಆಚರಣೆಯಲ್ಲಿ ವಿಭಿನ್ನತೆಯನ್ನು ಕಾಣಬಹುದಾಗಿದೆ. ಕೈಲ್ಪೊಳ್ದ ಆಚರಣೆಯ ಆಯುಧ ಪೂಜಾ ಪದ್ಧತಿ ಪಾಂಡವರ ಕಾಲದ ಆಚರಣೆಯನ್ನು ಹೋಲುವುದು ಗಮನಾರ್ಹವಾಗಿದೆ. ಪಾಂಡವರು ತಾವು ಅಜ್ಞಾತವಾಸಕ್ಕೆ ತೆರಳುವ ಮುನ್ನ ತಮ್ಮ ಆಯುಧಗಳನ್ನು ಬನ್ನಿಮರದ ಮೇಲೆ ಕಟ್ಟಿಟ್ಟು ನಂತರ ತಮ್ಮ ಅಜ್ಞಾತವಾಸದ ಅವಧಿ ಕಳೆದ ನಂತರ ಕೆಳಗಿಳಿಸಿ ಶುದ್ಧೀಕರಿಸಿ ಮತ್ತೆ ಧರಿಸುವ ವಿಧಿ ಕೊಡವರ ಈ ಆಯುಧ ಪೂಜೆಯ ಕ್ರಮವನ್ನು ಸಾಧ್ಯಂತವಾಗಿ ಹೋಲುತ್ತದೆ ಎಂದು ಹಿರಿಯರ ಅಂಬೋಣ. ಮತ್ತೊಂದು ಗಮನಾರ್ಹ ಅಂಶವೆಂದರೆ ಕೊಡಗಿನ ಎಲ್ಲಾ ಗ್ರಾಮ ದೇವತೆಗಳು ಮಾಣಿಕ ಮಲೆನಾಡು ಅಂದರೆ ಕೇರಳ ಮೂಲದಿಂದ ಕೊಡಗಿಗೆ ಬಂದು ನೆಲೆಸಿರುವುದಕ್ಕೆ kodava ಜನಪದ ಹಾಡುಗಳಲ್ಲಿ ವಿಪುಲವಾದ ಮಾಹಿತಿಗಳು ಸಿಗುತ್ತವೆ. ಕೊಡಗಿನಾದ್ಯಂತ ಪಸರಿಸಿರುವ ದೇವನೆಲೆಗಳಲ್ಲಿ ಅಯ್ಯಪ್ಪ ದೇವರ ನೆಲೆಗಳು ಪ್ರಮುಖವಾದವುಗಳು. ಅಯ್ಯಪ್ಪ ದೇವರ ದೇವನೆಲೆಗಳಿಲ್ಲದ ಗ್ರಾಮಗಳೇ ಇಲ್ಲವೆಂದರೂ ಸರಿಯೇ. ಸಾಮಾನ್ಯವಾಗಿ ನಾವು ತಿಳಿದಿರುವಂತೆ ಅಯ್ಯಪ್ಪನೆಂದರೆ ಈತ ಹರಿಹರ ಪುತ್ರನಾದ ಅಯ್ಯಪ್ಪನಲ್ಲ ಎಂಬುದು ವಿಶೇಷವಾಗಿದೆ. ಈತನಿಗೆ ಜನಪದರು ಬೊಳ್ಳಿಬಿಲ್ಲ ಅಯ್ಯಪ್ಪ ಅರ್ಥಾತ್ ಬೆಳ್ಳಿಯ ಧನುರ್ಧಾರಿ ಅಯ್ಯಪ್ಪ ಎಂದು ಕರೆಯುತ್ತಾರೆ. kodava ಜನಪದ ಹಾಡುಗಳಲ್ಲಿ ಈ ಅಯ್ಯಪ್ಪನ ಕುರಿತಾದ ಮಾಹಿತಿ ಇದೆ. ಯವ್ವ ಮಕ್ಕ ದೇವುಮ ಅರ್ಥಾತ್ ಏಳು ದೇವರ ಮಕ್ಕಳು ಎಂಬ ಹಾಡಿನಲ್ಲಿ ವಿವರಿಸಲ್ಪಟ್ಟ ಹಾಡಿನಲ್ಲಿ ಸಂಕ್ಷಿಪ್ತವಾಗಿ ಹೇಳಬೇಕೆಂದರೆ ಆ ಕತೆ ಈ ರೀತಿ ಇದೆ. ತುಳುನಾಡಿನ ಸಮೀಪದ ಬೊಳ್ಳಿ ಕಣ್ಣಂಡಾದೂರ್ ಎಂಬಲ್ಲಿ ದೊಡ್ಡ ಕಾನನದೊಳಗೆ ಕಳ್ಳಿ ಮರವೊಂದು ಮಾಯದಲ್ಲಿ ಹುಟ್ಟುತ್ತದೆ. ಇದರಲ್ಲಿ ಹಲವಾರು ಹೂಗಳು ಬಿಡುತ್ತವೆ. ಎಲ್ಲ ಹೂವುಗಳು ಅರಳಿದರೂ ಒಂದು ಹೂವು ಅರಳದೆ ಅನೇಕ ಸಮಯದ ನಂತರ ಕಾಳಿಕಾಮಲೆಯಿಂದ ಬೀಸಿದ ಬಿರುಗಾಳಿಗೆ ಅರಳುತ್ತದೆ. ಆ ಹೂವು ಅರಳಿ ಕೆಳಗೆ ಬಿದ್ದ ಜಾಗದಲ್ಲಿ ಹುತ್ತವೊಂದು ಬೆಳೆಯುತ್ತದೆ. ಈ ಹುತ್ತದೊಳಗಿಂದ ವಿಚಿತ್ರ ರೀತಿಯ ಮಾಯಾಮೃಗವೊಂದು ತನ್ನಿಂದ ತಾನೇ ಹುಟ್ಟುತ್ತದೆ. ಅದು ಮೇವನ್ನು ಅರಸುತ್ತಾ ಕೊಡಗಿನ ಈರುಳ್ಳಿ ಬನದಲ್ಲಿ ಮೇಯುತ್ತಾ ಮುಂದೆ ಸಾಗುತ್ತಾ ನಾಯನ್ಮಾರರಿಂದ ಬೇಟೆಯಾಡಲ್ಪಟ್ಟು ಸಾಯುತ್ತದೆ. ಆ ಮೃಗ ಸತ್ತ ಜಾಗದಲ್ಲಿ ಹುತ್ತವೊಂದು ಬೆಳೆದು ಆ ಹುತ್ತದೊಳಗಿಂದ ಆಲದ ಮರವೊಂದು ಬೆಳೆದು ನಿಲ್ಲುತ್ತದೆ. ಆ ಆಲದ ಮರದಲ್ಲಿ ಕಾಲಾಂತರದಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಜೋಡು ಶಂಖಗಳು ಹುಟ್ಟುತ್ತವೆ. ಗಾಳಿಯ ರಭಸಕ್ಕೆ ಈ ಶಂಖಗಳು ಒಂದಕ್ಕೊಂದು ತಾಗಿ ಒಡೆದು ಚಿನ್ನದ ಶಂಖದೊಳಗಿನಿಂದ ಏಳು ದೇವರ ಮಕ್ಕಳು ಮತ್ತು ನಾಗದೇವತೆ ಜನಿಸಿ ಬರುತ್ತಾರೆ. ಬೆಳ್ಳಿಯ ಶಂಖದೊಳಗಿಂದ ಬೆಳ್ಳಿಯ ಧನುರ್ಧಾರಿಯಾದ ಅಯ್ಯಪ್ಪ ಮತ್ತು ಏಳು ಬೇಟೆ ನಾಯಿಗಳು ಜನಿಸಿ ಬರುತ್ತಾರೆ.
ಆಲದ ಮರಕ್ಕೆ ಹಣ್ಣು ತಿನ್ನಲು ಬಂದ ಪಕ್ಷಿಯೊಂದರ ಬೆನ್ನನ್ನೇರಿ ಇವರೆಲ್ಲರೂ ಕೇರಳದ ಕಣ್ಣೂರಿನ ಮಾಡಾಯಿ ಎಂಬಲ್ಲಿಗೆ ಬಂದಿಳಿಯುತ್ತಾರೆ. ತದನಂತರ ಏಳು ಮಕ್ಕಳ ಪೈಕಿ ಹಿರಿಯವನು ಕಾಂಜರಾಟ್ ಎಂಬಲ್ಲಿ ನೆಲೆಸುತ್ತಾನೆ. ಎರಡನೆಯವನು ತಿರುಚೆಂದೂರಿನಲ್ಲಿ ನೆಲೆಸುತ್ತಾನೆ. ಮೂರನೆಯವನು ಬೆಂದ್ರುಕೋಲು ಎಂಬಲ್ಲಿ ನೆಲೆ ನಿಂತು ಕಾಂಜರಾಟಪ್ಪ, ತಿರುಚೆಂದೂರಪ್ಪ, ಬೆಂದ್ರುಕೋಲಪ್ಪ ಎಂದು ಹೆಸರಾಗುತ್ತಾರೆ. ನಂತರದ ನಾಲ್ಕು ಮಂದಿ ಕೊಡಗಿಗೆ ಬಂದು ಇಗ್ಗುತಪ್ಪನು ಪಾಡಿಯಲ್ಲಿ, ಪಾಲೂರಪ್ಪನು ಪಾಲೂರಿನಲ್ಲಿ, ತಿರುನೆಲ್ಲಿ ಪೆಮ್ಮಯ್ಯನು ಕಿಗ್ಗಟ್ಟು ನಾಡಿನಲ್ಲಿ ನೆಲೆಸಿದರೆ ತಂಗಿಯಾದ ಕೊನೆಯಾಕೆ ಪನ್ನಂಗಾಲ ಎಂಬಲ್ಲಿ ನೆಲೆಸುತ್ತಾಳೆ. ನಾಗದೇವನು ಪ್ರತಿ ಗ್ರಾಮದ ಓಣಿ ಓಣಿಗಳಲ್ಲಿ ನೆಲೆ ನಿಲ್ಲುತ್ತಾನೆ. ಹೀಗೆಯೇ ಬೊಳ್ಳಿಬಿಲ್ಲ ಅಯ್ಯಪ್ಪನು ತನ್ನ ಬೇಟೆ ನಾಯಿಗಳೊಂದಿಗೆ ಕೊಡಗಿನ ಬೈತೂರು, ಪೆಗ್ಗಳ, ಕಡಿಯತ್ತುನಾಡು, ತಾವುನಾಡು, ಕಾವೇರಿ ಕ್ಷೇತ್ರ, ಬಲಮುರಿ ಕ್ಷೇತ್ರ, ಹರಿಶ್ಚಂದ್ರ ಕ್ಷೇತ್ರ, ಅಮ್ಮಂಗೇರಿ ಇತ್ಯಾದಿ ಊರುಗಳನ್ನು ತಿರುಗಿ ಗುಹ್ಯದ ಮಹೇಶ್ವರನಲ್ಲಿಗೆ ಬಂದು ತನಗೆ ಸಮರ್ಪಕವಾದ ನೆಲೆಯೊದಗಿಸುವಂತೆ ಬೇಡುತ್ತಾನೆ. ಗುಹ್ಯದ ಮಹೇಶ್ವರನು ಅಯ್ಯಪ್ಪನಿಗೆ ಹೀಗೆ ಹೇಳುತ್ತಾನೆ: ಕೊಡಗಿನ ಮೂವತ್ತೈದು ನಾಡುಗಳಲ್ಲಿ ನೆಲೆ ನಿಂತಿರುವ ದೇವಾನುದೇವತೆಗಳೆಲ್ಲ ಪರಮೇಶ್ವರನಾದ ನನ್ನ ಮತ್ತು ಪಾರ್ವತಿಯ ಅಂಶ ಸಂಭೂತರಾದವರು. ಇದಕ್ಕೆ ನೀನು ಕೂಡ ಹೊರತಲ್ಲ. ಆದ್ದರಿಂದ ನೀನು ಕೊಡಗಿನ ಮೂವತ್ತೈದು ನಾಡುಗಳಲ್ಲಿಯೂ ಕೇರಿ ಕೇರಿಗಳಲ್ಲಿಯೂ ನೆಲೆ ನಿಂತು ಭಕ್ತರನ್ನು ಹರಸುತ್ತೀರು. ಹೀಗೆ ನೆಲೆ ನಿಂತ ಈಶ್ವರ ಸಂಭೂತನೇ ಬೆಳ್ಳಿ ಬಿಲ್ಲಿನ ಅಯ್ಯಪ್ಪ ಎಂದು ಕರೆಯಲ್ಪಡುವ ಪರಮೇಶ್ವರ. ಕೊಡಗಿನ ಕೆಲವು ಹಿರಿಯರ ಅಂಬೋಣದಂತೆ ಅಯ್ಯಪ್ಪನೆಂದರೆ ಸಾಕ್ಷಾತ್ ಕಿರಾತ ರೂಪದಲ್ಲಿ ದ್ವಾಪರದಲ್ಲಿ ಅರ್ಜುನನೊಡನೆ ಸೆಣಸಿದ ಪರಮೇಶ್ವರನೇ. ಬೇಟೆಗಾರರೊಂದಿಗೆ ನಾಯಿಗಳಿರುವುದು ಸಹಜವೇ. ಹಾಗಾಗಿ ಕಿರಾತ ರೂಪದ ಪರಮೇಶ್ವರನೇ ಈ ಅಯ್ಯಪ್ಪ. ಪರಮೇಶ್ವರನೊಂದಿಗೆ ಅರ್ಜುನನು ದ್ವಾಪರದಲ್ಲಿ ಹೋರಾಡಿದ ಜಾಗ ಕಾಮ್ಯಕವನ. ಆ ಕಾಮ್ಯಕವನವೇ ಈಗಿನ ಬೈತೂರಿನ ಕಾರ್ಯಾರುಬನ ಎಂಬುದಾಗಿ kodava ಜನಪದರ ನಂಬಿಕೆ. ಅದರ ಕುರುಹಾಗಿ ಅಲ್ಲಿ ಈಗಲೂ ಮುರಿದು ಬಿದ್ದ ಬಾಣವೊಂದಿದೆ ಎಂಬುದಾಗಿ ಹೇಳುವವರಿದ್ದಾರೆ. ಹೀಗೆ ಬೇಟೆಯ ಕಾರ್ಯಕ್ಕೆ ಅನುವಾಗಲೆಂದೇ ಬೇಟೆಗಾರ ದೇವನಾದ ಪರಮೇಶ್ವರ ಸ್ವರೂಪಿಯಾದ ಅಯ್ಯಪ್ಪನನ್ನು ಪ್ರತಿ ಊರಿನಲ್ಲೂ ಪೂಜಿಸುವುದು ವಾಡಿಕೆಯಾಗಿ ಬೆಳೆದು ಬಂದಿದೆ. ಕೊಡಗಿನ ಪರಿಸರ ದಟ್ಟ ಕಾಡುಗಳಿಂದ ಕೂಡಿದ್ದು ಬೇಟೆ kodava ಜನಪದರ ಕುಲಕಸುಬಾಗಿಯೇ ಇತ್ತೀಚಿನವರೆಗೂ ನಡೆದು ಬಂದಿದೆ. ಈ ಅಯ್ಯಪ್ಪ ದೇವರ ಹಬ್ಬವು ಕುಂಭಮಾಸ ಅಥವಾ ಮೀನಮಾಸಗಳಲ್ಲಿ ಆಚರಿಸಲ್ಪಡುತ್ತದೆ. ಸಾಮಾನ್ಯವಾಗಿ ಅಯ್ಯಪ್ಪನ ಆಲಯವು ಕಾಡಿನ ಮಧ್ಯೆ ಇರುತ್ತದೆ. ಅಯ್ಯಪ್ಪನ ನೆಲೆಯ ಸಮೀಪದಲ್ಲಿ ನಾಯಿಪರೆ ಎಂದು ಕರೆಯಲಾಗುವ ನಾಯಿಗಳ ಮಣ್ಣಿನ ರೂಪದ ಬೊಂಬೆಗಳ ಜಾಗವಿರುತ್ತದೆ. ಜನಪದರು ತಮ್ಮ ಮನೆಯ ನಾಯಿಗಳಿಗೆ, ಬೇಟೆ ನಾಯಿಗಳಿಗೆ ಆರೋಗ್ಯ ತಪ್ಪಿದರೆ ನಾಯಿಯ ಮಣ್ಣಿನ ರೂಪವನ್ನು ಮಾಡಿಸಿ ಹರಕೆ ಒಪ್ಪಿಸುವ ವಾಡಿಕೆ ಇದೆ. ಹಬ್ಬವು ಐದು, ಏಳು, ಒಂಬತ್ತು, ಹನ್ನೆರಡು ಹೀಗೆ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ತೆರನಾಗಿ ನಡೆಯುತ್ತದೆ. ಹೆಚ್ಚಿನ ಕಡೆಗಳಲ್ಲಿ ಇದು ಜನಪದರಿಂದಲೇ ನಡೆಸಲ್ಪಡುತ್ತದೆ. ಕೆಲವೇ ಕೆಲವು ಕಡೆಗಳಲ್ಲಿ ಮಾತ್ರ ವೈದಿಕ ಬ್ರಾಹ್ಮಣರ ಸಹಭಾಗಿತ್ವ ಇದೆ ಅಷ್ಟೇ. ಇಂತಹ ಕಡೆಗಳಲ್ಲಿ ಪ್ರಾಣಿ ಬಲಿಯ ಸಂದರ್ಭದಲ್ಲಿ ತೀಯ ಜನಾಂಗದವರು ಭಾಗವಹಿಸುವುದುಂಟು. ಮುಖ್ಯವಾಗಿ ಅಯ್ಯಪ್ಪ ದೇವರ ಹಬ್ಬದಲ್ಲಿ ಪ್ರಾಣಿ ಬಲಿಯ ಘಟ್ಟ ಮಹತ್ವವಾದದ್ದು. ನಾಯಿಗಳೇ ಅಲ್ಲದೆ ಜಾನುವಾರುಗಳು, ಹಂದಿ, ಕೋಳಿ ಇತ್ಯಾದಿ ಸಾಕು ಪ್ರಾಣಿಗಳಿಗೆ ಆರೋಗ್ಯ ತಪ್ಪಿದರೂ ಅಯ್ಯಪ್ಪನಿಗೆ ಬೇಟೆ ಹರಕೆ ಹೇಳಿಕೊಳ್ಳುವ ವಾಡಿಕೆ ಇದೆ. ಹಬ್ಬದ ಆಚರಣೆಯಲ್ಲಿ ಕಟ್ಟು ಬೀಳುವುದು ಅಥವಾ ತಪ್ಪಡಕ ಕಟ್ಟುವುದು ಮೊದಲ ಘಟ್ಟ.
ಅಂದರೆ ಇದು ಆಚರಣೆಯ ನಾಂದಿ ಕ್ರಿಯೆ ಎಂದು ಅರ್ಥ. ಆ ದಿನ ಊರಿನವರೆಲ್ಲ ಪ್ರಮುಖ ಸ್ಥಳದಲ್ಲಿ ಸೇರಿ ಹಬ್ಬದ ಆಚರಣೆಯ ನೀತಿ ನಿಯಮಗಳನ್ನು ಅಧಿಕೃತವಾಗಿ ಘೋಷಿಸುತ್ತಾರೆ. ಹಸಿಮರಗಳನ್ನು ಕಡಿಯಬಾರದು, ಬೈಯಬಾರದು, ಹೊಡೆದಾಟ ನಿಷಿದ್ಧ, ಬೇಟೆಯಾಡಬಾರದು, ಮದುವೆ ಮುಂಜಿ ಶುಭ ಕಾರ್ಯಗಳನ್ನು ಮತ್ತು ತಿಥಿ ಇತ್ಯಾದಿಗಳನ್ನು ಕೂಡ ಆಚರಿಸಬಾರದು. ಹೀಗೆ ಕಟ್ಟುಪಾಡುಗಳನ್ನು ವಿಧಿಸಲಾಗುತ್ತದೆ. ನಂತರ ಪಟ್ಟಣಿ ಎಂಬ ಆಚರಣೆ. ಪಟ್ಟಣಿ ಎಂದರೆ ಉಪವಾಸ ಎಂದರ್ಥ. ಆದರೆ ಇಲ್ಲಿ ಅನ್ನ ಊಟ ಮಾಡಬಾರದು, ದೋಸೆ ತಿನ್ನಬಹುದು. ಅದಾದ ನಂತರ ಬೊಳಕನಮ್ಮೆ ಎಂದರೆ ದೀಪಾರಾಧನೆ ಅಥವಾ ಬೆಳಕಿನ ನರ್ತನ ಎಂದರ್ಥ. ದೇವಾಲಯದಲ್ಲಿ ದೇವಾಲಯದ ಸುತ್ತು ಅಥವಾ ದೊಡ್ಡ ದೀಪವೊಂದರ ಸುತ್ತು ಬೇರೆ ಬೇರೆ ಪದಗತಿಯ ಅಂಗವಿನ್ಯಾಸದ ನರ್ತನ ಸೇವೆ ನಡೆಯುತ್ತದೆ. ಗಂಡಸರು ಬಿಳಿ ಕುಪ್ಪಸ ಮತ್ತು ದಟ್ಟಿ ಹಾಗೂ ತಲೆಗೆ ಮುಂಡಾಸು ಧರಿಸಿ ಕೈಯಲ್ಲಿ ಚಮರಿ ಮೃಗದ ಚೌರಿ ಹಿಡಿದು ಕುಣಿಯುವಾಗ ಅದಕ್ಕೆ ಹಿನ್ನೆಲೆಯಾಗಿ ದುಡಿಕೊಟ್ಟು ಪಾಟ್ ಎಂದು ಕರೆಯಲ್ಪಡುವ ಜನಪದ ಹಾಡಿನ ಹಿಮ್ಮೇಳವಿರುತ್ತದೆ. ನಾಲ್ಕು ಜನ ಕೈಯಲ್ಲಿ ದುಡಿವಾದ್ಯ ಬಾರಿಸುತ್ತಾ ಹಾಡು ಹೇಳುತ್ತಾರೆ. ಇಬ್ಬಿಬ್ಬರಂತೆ ಹಾಡು ಸವಾಲು ಜವಾಬಿನೋಪಾದಿಯಲ್ಲಿ ಮುಂದುವರಿಯುತ್ತದೆ. ಕುಣಿತಗಾರರು ಬಾಯಲ್ಲಿ ವಿಶೇಷ ಉದ್ಘೋಷಗಳನ್ನು ಹೇಳುತ್ತಿರುತ್ತಾರೆ. ಹಿಗ್ಗಿ ಬೊಗ್ಗಿ ಬೋ, ಓ ಏ ಹಿ ಯೋ, ಎಯ್ಯೋ ಏ ಹಿ ಯೋ, ಹೃ ತೂ ಮಾ, ಭೋಗಿ ಭೋಗಿ ಹೋ, ಒಯ್ಯೋ ಏ ಹಿ ಹೋ, ತುಮ್ಮ ದೇವಿ ದೇವಿತಾ, ಓ ಏ ಹಿ ಯೋ, ಎಯ್ಯೋ ಏ ಹಿ ಯೋ, ಶಂಭೋ ಶಿವೋ ಮಾದೇವೋ, ಓ ಏ ಹಿ ಯೋ, ಎಯ್ಯೋ ಏ ಹಿ ಯೋ. ಸಾಮಾನ್ಯವಾಗಿ ಬೊಳಕಾಟ ಎಂದು ಕರೆಯಲ್ಪಡುವ ಈ ಬಗೆಯ ನರ್ತನ ಸೇವೆಯನ್ನು ಭಗವತಿ, ಅಯ್ಯಪ್ಪ, ಮಹಾದೇವ ದೇವಾಲಯಗಳಲ್ಲಿ ಆಚರಿಸುವುದು ರೂಢಿ. ಹಬ್ಬದ ಕೊನೆಯ ಘಟ್ಟ ಭಂಡಾರ ನೋಡುವುದು ಮತ್ತು ದೇವಾಲಯ ಶುದ್ಧಿಕ್ರಿಯೆ. kodagu ಕಾಡಿನಿಂದ ಕೂಡಿದ ಪ್ರದೇಶವಾದುದರಿಂದ ಇಲ್ಲಿನವರು ಕಾಡು ಪ್ರಾಣಿಗಳೊಂದಿಗೆ ಹೋರಾಡಿಯೇ ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಂಡವರು. ಸಹಜವಾಗಿಯೇ ಬೇಟೆ ಎಂಬುದು ತೀರಾ ಇತ್ತೀಚಿನವರೆಗೂ ನಡೆದು ಬಂದ ಕ್ರಿಯೆಯಾಗಿದೆ. ಬೇಟೆಯ ಅಧಿಪತಿಯಾದ ಬೊಳ್ಳಿಬಿಲ್ಲ ಅಯ್ಯಪ್ಪನನ್ನು ನರ್ತನ ಗೀತಾದಿ ಸೇವೆಗಳಿಂದ ಅನುನಯಿಸಿ ಒಲಿಸಿಕೊಳ್ಳುವ ವಿಧಾನವೇ ಈ ಅಯ್ಯಪ್ಪ ದೇವರ ಹಬ್ಬದ ಮೂಲ ಆಶಯವಾಗಿದೆ. ಇದಲ್ಲದೆ ಹರಿಹರ ಸುತನಾದ ಅಯ್ಯಪ್ಪನ ಕ್ಷೇತ್ರಗಳು ಕೊಡಗಿನಲ್ಲಿವೆ. ಇವುಗಳಲ್ಲಿ ಪ್ರಮುಖವಾದವುಗಳೆಂದರೆ ಕಡಿಯತ್ತು ನಾಡಿನ ಮಲೆಶಾಸ್ತಾವು, ಪಾಡಿನಾಲ್ಕು ನಾಡಿನ ಮಕ್ಕಿಶಾಸ್ತಾವು, ಎಡೆನಾಲ್ಕು ನಾಡಿನ ಪೆರುವಾಳು ಶಾಸ್ತಾವು. kodava ಜನಪದ ಹಾಡುಗಳಲ್ಲಿ ಇದರ ಉಲ್ಲೇಖವಿದೆ. ಗೋಕರ್ಣ ಕ್ಷೇತ್ರದಲ್ಲಿ ಮೃಗೇಶ್ವರನೆಂಬ ರಾಕ್ಷಸನು ಈಶ್ವರನನ್ನು ತಪಸ್ಸು ಮಾಡಿ ಒಲಿಸಿಕೊಂಡು ತನಗೆ ಅಗ್ನಿಯ ಕೈ ಬೇಕೆಂದು ವರ ಪಡೆದು ಈಶ್ವರನನ್ನೇ ಅಟ್ಟಿಸಿಕೊಂಡು ಹೋಗುತ್ತಾನೆ. ನಂತರ ವಿಷ್ಣುವಿನ ಮಧ್ಯಸ್ಥಿಕೆಯಿಂದಾಗಿ ಮೋಹಿನಿ ರೂಪದಲ್ಲಿ ವಂಚಿಸಲ್ಪಟ್ಟು ಭಸ್ಮೀಭೂತನಾಗುತ್ತಾನೆ. ಮೋಹಿನಿಯನ್ನು ಮೋಹಿಸಿದ ಈಶ್ವರನಿಗೆ ಜನಿಸಿದವನೇ ಈ ಸಾರ್ತಾವು ಎಂದು ಕರೆಯಲ್ಪಡುವ ಅಯ್ಯಪ್ಪ. ಈತನು ಬ್ರಹ್ಮಪಟ್ಟಕ್ಕೆ ಆಸೆಪಟ್ಟು ತಪಸ್ಸಿಗೆ ಹೊರಡುವಾಗ ಇದರ ಅಪಾಯವನ್ನರಿತ ನಾರದನು ಅಲ್ಲಿಗೆ ಆಗಮಿಸಿ ಪಾರ್ವತಿಯು ಲಕ್ಷ್ಮಿಯು ನಿನಗೆ ಏನಾಗಬೇಕು ಎಂದು ಕೇಳುತ್ತಾರೆ.
ಇದರಿಂದ ಮನನೊಂದ ಅಯ್ಯಪ್ಪನು ಬ್ರಹ್ಮಪಟ್ಟದ ಆಸೆ ತೊರೆದು ಕಾಡಿನಲ್ಲಿ ನೆಲೆಗೊಳ್ಳುವ ಕತೆ ಸಾರ್ತಾವು ಪಾಠ ಎಂಬ ಜನಪದ ಹಾಡಿನಲ್ಲಿ ರೂಪ ಪಡೆದಿದೆ. ಈ ಶಾಸ್ತಾರನ ದೇವಾಲಯಗಳಲ್ಲಿ ಮತ್ತು ಭಗವತಿ ದೇವಿಯ ಆಲಯಗಳಲ್ಲಿ ಈಗಲೂ ವೃಶ್ಚಿಕ ಮಾಸದಲ್ಲಿ ವಿಶೇಷವಾದ ಕುಣಿತದ ಹಬ್ಬ ಆಚರಣೆಯಲ್ಲಿದೆ. ಇಲ್ಲಿ ಭಗವತಿ ಎಂದರೆ ಪಾರ್ವತಿಯ ಅವತಾರ ಅಥವಾ ಮೋಹಿನಿಯ ಅವತಾರ ಎಂಬ ನಂಬಿಕೆಯೂ ಇದೆ. ಕೊಂಬಾಟ್, ಪೀಲಿಯಾಟ್, ಚೌರಿಯಾಟ್, ಕೊಡಿಯಾಟ್, ಬಿಲ್ಲಾಟ್, ಕತ್ತಿಯಾಟ್ ಎಂಬ ಆರು ಬಗೆಯ ಕುಣಿತಗಳು ರೂಢಿಯಲ್ಲಿವೆ. ಈ ಕುಣಿತಗಳಲ್ಲಿ ಕೆಲವೊಂದು ಕಡೆ ಅರವತ್ನಾಲ್ಕು ಬಗೆಯ ಮಟ್ಟುಗಳಿವೆ ಎಂಬುದಾಗಿ ತಿಳಿದುಬರುತ್ತದೆ. ಈ ಕುಣಿತಗಳಿಗೆ ಹಿಮ್ಮೇಳವಾಗಿ ಮೇಧ ಜನಾಂಗದವರು ಪರೆ ಎಂಬ ವಾದ್ಯವನ್ನು ಬಾರಿಸುವ ಕ್ರಮವೂ ಇದೆ. ಸಾಮಾನ್ಯವಾಗಿ ಈ ದೇವಾಲಯಗಳಲ್ಲಿ ವೈದಿಕ ವಿಧಾನದ ಅರ್ಚನಾ ಕ್ರಮ ರೂಢಿಯಲ್ಲಿದೆ. ಇದಲ್ಲದೆ ಅಯ್ಯಮಕ್ಕ ದೇವುಮ ಎಂಬ ಹಾಡಿನಲ್ಲಿ ಉಲ್ಲೇಖವಿರುವಂತೆ ಐದು ಜನ ದೇವತೆಗಳಾದ ಮೂಟೇರಿಯ ಮುತ್ತಲಪ್ಪ ದೇವ, ಬಿರುನಾಣಿಯ ಪುತ್ತಲಮ್ಮೆ ದೇವಿ, ತಾವಳಗೇರಿಯಲ್ಲಿ ಒಗೆರೆಲಪ್ಪ, ರುದ್ರಗುಪ್ಪೆಯಲ್ಲಿ ರುದ್ರಗುಪ್ಪೆಲಮ್ಮೆ ದೇವಿ ಇವರು ವೈದಿಕ ಬ್ರಾಹ್ಮಣರಿಂದ ಅರ್ಚನೆಗೊಂಡು ವರ್ಷಾವಧಿ ಹಬ್ಬದ ಸೇವೆಯನ್ನು ಪಡೆಯುತ್ತಾರೆ. ಇಲ್ಲಿಯ ಹಬ್ಬದಲ್ಲಿ ಉತ್ಸವ ಮೂರ್ತಿಯನ್ನು ಸಾಲಂಕೃತವಾಗಿ ಶೃಂಗರಿಸಿ ವೈದಿಕ ಬ್ರಾಹ್ಮಣರು ತಲೆಯಲ್ಲಿ ಹೊತ್ತು ನರ್ತಿಸುವ ಕ್ರಮವಿದೆ. ಇದಕ್ಕೆ ಹಿಮ್ಮೇಳವಾಗಿ ಮಾರಾಯ ಅಥವಾ ಪದಾರ್ಥಿ ಎಂದು ಕರೆಯಲ್ಪಡುವವರಿಂದ ಧೋಳು, ಚಂಡೆ, ಜಾಗಟೆಗಳ ವಾದ್ಯ ಸೇವೆ ಇದೆ. ಅಂದಿಬೊಳಕು ಎಂದರೆ ಸಂಜೆಯ ದೀಪಾರಾಧನೆಯಿಂದಾರಂಭಿಸಿ ನರ್ತನ ಬಲಿ ಎಂದು ಕರೆಯಲ್ಪಡುವ ವಿವಿಧ ಲಯಗತಿಯ ನೃತ್ಯ ಸೇವೆ ನಡೆದು ಕೊನೆಯ ದಿವಸ ದೇವರ ಉತ್ಸವ ಮೂರ್ತಿಯನ್ನು ಆರಾಟ ಕಡವು ಎಂಬಲ್ಲಿಗೆ ಒಯ್ದು ಜಳಕ ಸೇವೆ ಮಾಡಿಸುವುದರೊಂದಿಗೆ ಹಬ್ಬದ ಆಚರಣೆ ಮಂಗಳವಾಗುತ್ತದೆ. ನಂತರ ಮಾರನೇ ದಿನ ಶುದ್ಧ ಕಲಶ ಮಹಾಪೂಜೆಯೊಂದಿಗೆ ಹಬ್ಬದ ವಿಧಿವಿಧಾನಗಳು ಮುಗಿಯುತ್ತವೆ. ಕೊಡಗಿನಾದ್ಯಂತ ಈ ರೀತಿಯ ಆಗಮೋಕ್ತ ಆಚರಣೆಗಳು ರೂಢಿಯಲ್ಲಿರುವ ಹಲವಾರು ದೇವಾಲಯಗಳಿವೆ. ಮತ್ತೆ ಕೆಲವು ಕಡೆಗಳಲ್ಲಿ ಹುತ್ತರಿ ಹಬ್ಬದ ಸಮಯದಲ್ಲಿಯೇ ಊರ ದೇವರ ಹಬ್ಬವೂ ನಡೆಯುತ್ತದೆ. ಭಗವತಿ, ಭದ್ರಕಾಳಿ, ಈಶ್ವರ, ಸುಬ್ರಹ್ಮಣ್ಯ, ವಿಷ್ಣುಮೂರ್ತಿ ಹೀಗೆ ಬೇರೆ ಬೇರೆ ದೇವಾಲಯಗಳಲ್ಲಿ ಕೋಲಾಟ, ಪರಿಯಕಳಿ, ಎತ್ತು ಪೋರಾಟ, ತೆಂಗೆ ಪೋರು ಇತ್ಯಾದಿ ಸೇವೆಗಳು ನಡೆಯುತ್ತವೆ. ಈ ಸಮಯದಲ್ಲಿಯೇ ಕೊಡವ ಜನಪದರ ಮನೆಪಾಟ ಎಂಬ ಪರಂಪರಾಗತ ಕುಲವನ್ನು ಕುರಿತಾಗಿ ಹಾಡುವ ಪದ್ಧತಿಯು ರೂಢಿಯಲ್ಲಿದೆ. ಕೊಡಗಿನ ಹಲವೆಡೆ ಈಶ್ವರ, ಮಹಾದೇವ, ಭಗವತಿ ಆಲಯಗಳಲ್ಲಿ ಬೋಡುಕಳಿ ಅರ್ಥಾತ್ ಬೇಡವೇಷದ ಸೇವೆ ಇದೆ. ಮಕ್ಕಳಿಗೆ ಮತ್ತು ಹಿರಿಯರಿಗೆ ಕಜ್ಜಿಕಾಟವಾದರೆ ಬೋಡುವೇಷ ಹಾಕುತ್ತೇನೆ ಎಂದು ಹರಕೆ ಮಾಡಿಕೊಂಡಲ್ಲಿ ಅದು ನಿವಾರಣೆಯಾಗುತ್ತದೆ ಎಂಬ ನಂಬಿಕೆ ಇದೆ. ಇದನ್ನು ಜೋಯಿ ಕಳಿ ಅರ್ಥಾತ್ ಜೋಗಿವೇಷ ಎಂದು ಕೂಡ ಕರೆಯಲಾಗುತ್ತದೆ. ಹರಕೆ ಹೊತ್ತವರು ವ್ರತಾಚರಣೆಯ ವಿಧಿವಿಧಾನಗಳಿಗೆ ಬದ್ಧರಾಗಿದ್ದುಕೊಂಡು ಸೇವೆಯನ್ನು ಮಾಡಬೇಕಾಗುತ್ತದೆ. ಈ ಹರಕೆ ಒಪ್ಪಿಸುವ ವಿಧಾನಕ್ಕೆ ಕಳಿ ಹೊರಡುವುದು ಅರ್ಥಾತ್ ವೇಷ ಹೊರಡುವುದು ಎಂದು ಹೆಸರು. ಇದರಲ್ಲಿ ಒಡ್ಡಕಳಿ, ಬಂಡುಕಳಿ ಇತ್ಯಾದಿ ವೈವಿಧ್ಯತೆಗಳಿರುತ್ತವೆ. ಜೊತೆಗೆ ಸೂಳೆಕಳಿ ಅರ್ಥಾತ್ ಸೂಳೆಯಂತೆ ವೇಷ ಧರಿಸುವ ಕ್ರಮವೂ ಉಂಟು. ಕೆಲವೊಂದು ಗ್ರಾಮಗಳಲ್ಲಿ ಈ ವೇಷಧಾರಿಗಳು ರಾತ್ರಿಯಿಡೀ ಮನೆ ಮನೆ ತಿರುಗುವ ಪದ್ಧತಿಯುಂಟು. ಮಾರನೇ ದಿವಸ ದೇವಾಲಯಕ್ಕೆ ಹೋಗಿ ದೇವರೆದುರು ಕುಣಿಯುವ ಸೇವೆಯುಂಟು. ಈ ಕುಣಿತದೊಂದಿಗೆ ಕೆಲವೆಡೆ ದುಡಿವಾದ್ಯ ಬಾರಿಸುತ್ತಾ ತಾಲಿಪಾಟು ಎಂಬ ಜನಪದ ಗೀತೆಯನ್ನು ಹಾಡುವ ಕ್ರಮ ಉಂಟು.
ಈಶ್ವರನು ಕಿರಾತ ರೂಪಿನಲ್ಲಿ ಅರ್ಜುನನಿಗೆ ಕಾಣಿಸಿಕೊಂಡದರ ನೆನಪಿಗೆ ಈ ಆಚರಣೆ ಈಶ್ವರ ಮಹಾದೇವ ದೇಗುಲಗಳಲ್ಲಿ ಅನಾದಿಯಿಂದಲೂ ಆಚರಣೆಯಲ್ಲಿದೆ ಎಂದು ನಂಬಲಾಗುತ್ತದೆ. ಕೆಲವೊಂದು ದೇವಾಲಯಗಳಲ್ಲಿ ತಾಲಿಪಾಟ್ ಹಾಡಿನ ಧಾಟಿಯಲ್ಲೇ ಹಾಡುವ ಪೊಲಜೆ ಪಾಠ ಎಂಬ ಅಶ್ಲೀಲ ವರ್ಣನೆಗಳುಳ್ಳ ಹಾಡನ್ನು ಹಾಡುವ ಸಂಪ್ರದಾಯವಿದೆ. ಇದಲ್ಲದೆ ಕೆಂಬಟ್ಟಿ ಎಂಬ ಪರಿಶಿಷ್ಟ ಜನಾಂಗದ ಜನಪದರು ನಡೆಸುವ ಪನ್ನಂಗಾಲತಮ್ಮೆ ದೇವಿಯ ಉತ್ಸವವು ಆಸಕ್ತಿದಾಯಕವಾದದ್ದು. ಏಳು ದೇವರ ಮಕ್ಕಳ ಪೈಕಿ ಕೊನೆಯವಳಾದ ದೇವಿಯು ಅಣ್ಣಂದಿರು ನಡೆಸಿದ ವಂಚನೆಯಿಂದಾಗಿ ಪರಿತ್ಯಕ್ತೆಯಾಗಿ ಅಸ್ಪೃಶ್ಯಳಾಗಿ ಪನ್ನಂಗಾಲದಲ್ಲಿ ನೆಲೆ ನಿಲ್ಲುತ್ತಾಳೆ. ಕೊಡಗಿನಾದ್ಯಂತ ಕೆಲವು ಭಗವತಿ ಈಶ್ವರ ದೇವಾಲಯಗಳಲ್ಲಿ ಕೊರತಿ, ಚಾಮುಂಡಿ, ವಿಷ್ಣುಮೂರ್ತಿ, ಗುಳಿಗ ಇತ್ಯಾದಿ ಕೋಲಗಳನ್ನು ಕಟ್ಟುವ ಕ್ರಮವು ವೈವಿಧ್ಯತೆಗಳಿಂದ ಕೂಡಿದ್ದಾಗಿದೆ. ಮಲೆಯ, ಬಣ್ಣ, ನಲಿಕೆಯವರು ಹೀಗೆ ಬೇರೆ ಬೇರೆ ಜನಾಂಗದವರು ಈ ಕೋಲಗಳನ್ನು ಕಟ್ಟುತ್ತಾರೆ. ಸಾಮಾನ್ಯವಾಗಿ ಈ ಕೋಲಗಳಲ್ಲಿ ಅಸುರಕ್ರಿಯಾ ವಿಧಿ ವಿಧಾನಗಳು ಕಂಡುಬರುತ್ತವೆ. ಜನಪದರು ತಾವು ತಾವು ಹರಸಿಕೊಂಡಂತೆ ಹಂದಿ, ಕೋಳಿ, ಕುರಿ, ಕೋಣ ಇತ್ಯಾದಿ ಪ್ರಾಣಿಗಳನ್ನು ಬಲಿಕೊಡುವ ಸಂಪ್ರದಾಯವಿದೆ. ಈ ದೇವಾಲಯಗಳಲ್ಲಿ ವೈದಿಕ ಪೂಜಾ ಪದ್ಧತಿಯ ವಿಧಾನಗಳಿದ್ದು ಬ್ರಾಹ್ಮಣ ಅರ್ಚಕರಿದ್ದರೂ ಪ್ರಾಣಿ ಬಲಿಯ ನೆಲೆ ದೂರದಲ್ಲಿದ್ದು ಇತರ ಜನಾಂಗದವರಿಂದ ಈ ಕ್ರಮ ನೆರವೇರಿಸಲ್ಪಡುತ್ತದೆ. ಕೋಲ ಕಟ್ಟುವ ಸಂಪ್ರದಾಯವು ಕೊಡಗಿಗೆ ದಕ್ಷಿಣ ಕನ್ನಡದಿಂದ ಬಂದಿರಬಹುದೆಂದು ಕೆಲವು ವಿದ್ವಾಂಸರು ಅಭಿಪ್ರಾಯಪಡುತ್ತಾರೆ. ಕೊಡಗಿನ ಅಯ್ಯಂಗೇರಿ ಎಂಬಲ್ಲಿ ಚಿನ್ನತಪ್ಪ ಎಂದು ಕರೆಯಲಾಗುವ ಕೃಷ್ಣನ ದೇವಾಲಯವಿದೆ. ಇಲ್ಲಿ ಕೃಷ್ಣನದೆನ್ನಲಾದ ಕೊಳಲನ್ನು ಪೂಜಿಸಲಾಗುವುದೊಂದು ವಿಭಿನ್ನ ಆಚರಣೆಯಾಗಿದೆ. ಹೀಗೆ ಸಂಕ್ಷಿಪ್ತವಾಗಿ ವಿವರಿಸಲಾಗಿರುವಂತೆ ಕೊಡಗಿನಲ್ಲಿ ಮೂಲ ನಿವಾಸಿ ಜನಪದರು ಸಾಂಪ್ರದಾಯಿಕವಾಗಿ ತಮ್ಮ ತಮ್ಮ ಗ್ರಾಮದ ಗ್ರಾಮ ದೇವತೆಗಳನ್ನು ಭಕ್ತಿ ಭಾವಗಳಿಂದ ಆರಾಧಿಸುತ್ತಾ ತಮ್ಮ ಆಸ್ತಿಕ ಮನೋಭಾವದಿಂದ ಗ್ರಾಮದ ಏಕೋಭಾವಕ್ಕೆ ಧಕ್ಕೆಯಾಗದಂತೆ ಜೀವನ ಸಾಗಿಸುತ್ತಿದ್ದಾರೆಂದರೆ ಅತಿಶಯೋಕ್ತಿಯಾಗಲಾರದು.